ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಭಾರತ ಮತ್ತು ಬ್ರಿಟನ್ಗಳ ಮಧ್ಯೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ನಿನ್ನೆ ಗುರುವಾರ ದಿವಸ ಸಹಿ ಬಿತ್ತು. ಭಾಳ ನೆನಗುದಿಗೆ ಬಿದ್ದಂಥ ಒಪ್ಪಂದ ಇದು. ಯಾವಾಗಲೂ ಆಗಬೇಕಾಗಿದೆ, ಯಾವಾಗ ಕೊನೇ ಗಳಿಗೆಗೆ ಬಂದು ನಿಂತಿತ್ತದು. ಬೋರಿಸ್ ಜಾನ್ಸನ್ನು ಪ್ರೈಮ್ ಮಿನಿಸ್ಟರ್ ಇದ್ದ ಸಂದರ್ಭದಲ್ಲಿ UKನಲ್ಲಿ ಅವಾಗ ಕೋವಿಡ್ ಬಂದ್ಬಿಡ್ತು. ಕೋವಿಡ್ ಬಂದಾಗ ಅದನ್ನ ಮುಂದೂಡಲಾಯಿತು. ಅದಾದಮೇಲೆ ರಿಷಿ ಸುನಕ್ ಬಂದರು. ರಿಷಿ ಸುನಕ್ ಕೂಡ ಬಹಳ ಇದರ ಬಗ್ಗೆ ಆಸ್ಥೆಯನ್ನು ವಹಿಸಿದರು, ಹೇಗಾದರೂ ಮಾಡಿ ಇದೊಂದು ಡೀಲ್ ಮುಗಿಸ್ಬಿಡೋಣ ಅಂತ. ಅವಾಗಲೂ ಸಾಧ್ಯ ಆಗಲಿಲ್ಲ. ಆರ್ಥಿಕ ಹಿಂಜರಿತದಿಂದ ಇಡೀ ಯುನೈಟೆಡ್ ಕಿಂಗ್ಡಮ್ ಮತ್ತು ಯುರೋಪು ಜರ್ಜರಿತಗೊಂಡಂಥ ರಾಷ್ಟ್ರಗಳೀಗ. ಅದರ ಮಧ್ಯೆ ಅವರಿಗೆ ಈ ರೀತಿಯಾದಂಥ ರಫ್ತು ಆಮದು ಲಭ್ಯ ಆದರೆ ದೇಶಕ್ಕೆ ಆಮ್ಲಜನಕ ಕೊಟ್ಟಂತೆ. ಭಾರತ ತನ್ನ ಲಾಭವನ್ನು ನೋಡಲಾರದೆ, ಅದು ಒಬ್ಬ ಗುಜರಾತಿ ವ್ಯಕ್ತಿ ನರೇಂದ್ರ ಮೋದಿ ವ್ಯಾಪಾರದಲ್ಲಿ ಲಾಭ ಆಗದೆ ಹೋದರೆ ಸಹಿ ಹಾಕುವ ಪ್ರಶ್ನೆಯೇ ಬರೋದಿಲ್ಲ. ಅವರ ನಿಬಂಧನೆಗಳಿಗೆ ಭಾರತ ಸಿದ್ಧ ಇರಲಿಲ್ಲ. ಭಾರತ ಸಾಮಗ್ರಿಗಳನ್ನ ಯಾವ್ದು ಕೊಡ್ತದೋ ಅದಕ್ಕೆ ಅವರು ವಿಧಿಸುವಂಥ ಕರಕ್ಕೆ ಅಲ್ಲಿಯ ಸರ್ಕಾರ ತಕ್ಷಣದಲ್ಲಿ ಪ್ರತಿಕ್ರಿಯೆಯನ್ನು ತೋರಲಿಲ್ಲ. ಹೀಗೆ ಭಾಳಷ್ಟು ಅಡ್ಡಿಗಳ ಮಧ್ಯೆ ಕೊನೆಗೆ ಎರಡೂ ದೇಶಕ್ಕೂ ಇಷ್ಟ ಆಯಿತು. ಎರಡೂ ದೇಶಕ್ಕೂ ಈ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಮಾಡ್ಕೋಬೇಕು ಅನ್ನುವಂಥ ಸಂಕಲ್ಪ ಇದ್ದೇ ಇತ್ತು. ಯುನೈಟೆಡ್ ಕಿಂಗ್ಡಮ್ಗಂತೂ ತೀರಾ ಅನಿವಾರ್ಯವಾಗಿತ್ತದು. ಯಾಕೆಂದರೆ ಬ್ರೆಕ್ಸಿಟ್ನಿಂದ ಹೊರಗಡೆ ಬಂದ ಮೇಲೆ, ಅಂದರೆ ಐರೋಪ್ಯ ರಾಷ್ಟ್ರಗಳಿಂದ ಯುನೈಟೆಡ್ ಕಿಂಗ್ಡಮ್ ಹೊರಗೆ ಬಂದ ಮೇಲೆ ಇಂಥದ್ದೊಂದು ವ್ಯಾಪಾರ ಒಪ್ಪಂದ ಆದರೆ ಅಲ್ಲಿ ನಿರುದ್ಯೋಗ ಸಮಸ್ಯೆ ಏನಿದೆ ಅದನ್ನು ನಿವಾರಿಸಲಿಕ್ಕೆ ಸಾಧ್ಯ, ಬೇಕಾದ ಸರಕುಗಳಿಗೆ ಕಡಿಮೆ ಕರ ವಿನಾಯಿತಿಯ ಮೂಲಕ ವಸ್ತುಗಳನ್ನ ಪಡೆಯಲಿಕ್ಕೆ ಸಾಧ್ಯ. ಯಾಕಂದರೆ ಬಹಳಷ್ಟು ವಸ್ತುಗಳ ಮೇಲೆ ಯುನೈಟೆಡ್ ಕಿಂಗ್ಡಮ್ ಭಾರತದ ಮೇಲೆ ನಿರ್ಭರಗೊಂಡಿದೆ. ಭಾರತದ ದರಕ್ಕೂ ನಮ್ಮ ಮೌಲ್ಯಕ್ಕೂ ಅಲ್ಲಿಯ ದರಕ್ಕೂ ಭಾಳ ವ್ಯತ್ಯಾಸ ಇದ್ದರೂ ಕೂಡ ವಸ್ತುಗಳು ಇಲ್ಲಿಂದಲೇ ಹೋದಾಗ ಭಾರತಕ್ಕೆ ಇದರಿಂದ ಲಾಭ, ಯುನೈಟೆಡ್ ಕಿಂಗ್ಡಮ್ಗೆ ಅಲ್ಲಿಯ ವಸ್ತುಗಳನ್ನು ನಮ್ಗೆ ಕಳಿಸ್ಲಿಕ್ಕೆ ಸಾಧ್ಯ ಆಗೋದು. ಇದು ಎರಡೂ ಪರಸ್ಪರ ಆಗಿರೋದ್ರಿಂದ ಈ ಡೀಲನ್ನು ಈ ಬಾರಿ ನರೇಂದ್ರ ಮೋದಿ ಗುರುವಾರ ದಿವಸ ಒಪ್ಪಿಗೆಯನ್ನು ಮಾಡಿಕೊಂಡು ಸಹಿ ಹಾಕ್ತಾರೆ. PiyushGoel ಈ ಡೀಲನ್ನು ಮುಗಿಸ್ತಾರೆ. ಅವರೇ ವಾಣಿಜ್ಯ ಸಚಿವರು, ಅವರ ಅಂಕಿತದಿಂದಲೇ ಮುಗಿಬೇಕಾಗಿದ್ದು. ಸಮಕ್ಷಮವಾಗಿ ಈ ಕಡೆ KeirStarmer ಇರ್ತಾರೆ, ಈ ಕಡೆ ನರೇಂದ್ರ ಮೋದಿ ಇರ್ತಾರೆ. ಐತಿಹಾಸಿಕವಾದಂಥ ಒಪ್ಪಂದ. ಇದರಿಂದ ಲಾಭ ಏನು ಅಂತ ಮೊದಲು ಹೇಳಿಬಿಡ್ತೇನೆ, ಆಮೇಲೆ ಉಳಿದ ವಿಷಯಗಳನ್ನು ಮಾತಾಡೋಣ. ನಮ್ಮ ಯಾವ ವಸ್ತುಗಳು ಅಲ್ಲಿ ಹೋಗ್ತವೆ ಅಂತ ಹೇಳ್ಬಿಡ್ತೇನೆ. ನೋಡಿ, ಕಾಶ್ಮೀರದಿಂದ ನೀವು ನೋಡಿದರೆ ನಮ್ಮ ಪಶ್ಮಿನಾ ಶಾಲ್ ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡಲಾಗುತ್ತೆ, ರಫ್ತು ಮಾಡಲಾಗತ್ತೆ. ಅದಾದಮೇಲೆ ನಮ್ಮ ಕೇಶರು, ಆಮೇಲೆ ಬಾಸ್ಮತಿ ರೈಸು, ಸ್ಪೋರ್ಟ್ಸ್ ಗೂಡ್ಸು, ಈ ಪಂಜಾಬ್ದಿಂದ ಸ್ಪೋರ್ಟ್ಸ್ ಗೂಡ್ಸ್ಗಳು ಹೋಗ್ತವೆ. ಆಮೇಲೆ ಜೈಪುರ್ ಜಮ್ ಸ್ಟೋನ್ಗಳನ್ನ ಎಕ್ಸ್ಪೋರ್ಟ್ ಮಾಡಲಾಗತ್ತೆ. ಗುಜರಾತಿನ ಚಾಂದನಿ ಸಾರಿ ಅಂತದಲ್ಲ, ಅದನ್ನು ಮಾರಲಾಗತ್ತೆ. ಸೂರತ್ನ ಡೈಮಂಡ್ಗಳು ಹೋಗ್ತವೆ, ಕೊಲ್ಲಾಪುರ ಚಪ್ಪಲಿ ಹೋಗುತ್ತೆ. ನಮ್ಮದೇನು ಹೋಗುತ್ತೆ ಕರ್ನಾಟಕದ್ದು ಅಂತ ನೋಡಿದರೆ, ಗ್ಲೋಬಲ್ ಐಡೆಂಟಿಟಿ ಇರುವಂಥ ನಮ್ಮ ಚನ್ನಪಟ್ಟಣದ ಬಾಂಬೆಗಳು ಇನ್ನು ಯುನೈಟೆಡ್ ಕಿಂಗ್ಡಮ್ನ ಮನೆ ಮನೆಗಳಲ್ಲಿ ರಾರಾಜಿಸಲಿವೆ, ವಿಜೃಂಭಿಸಲಿದ್ದಾವೆ. ಅದಾದಮೇಲೆ ನಿಮಗೆ ಇಲ್ಲಿಂದ ಕಾನ್ಪುರದ ಚಪ್ಪಲಿಗಳು, ಅಲ್ಲಿಯ ಚರ್ಮೋದ್ಯೋಗದ ವಸ್ತುಗಳನ್ನ ಕಳಿಸಲಾಗತ್ತೆ. ತಮಿಳುನಾಡಿನಿಂದ ಕಾಂಚೀಪುರಂ ಸಾರಿಗಳನ್ನು ಕಳಿಸಲಾಗತ್ತೆ, ತಂಜಾವೂರು ಬೊಂಬೆಗಳನ್ನು ಕಳಿಸಲಾಗತ್ತೆ. ಹೀಗೆ ತರಹೇವಾರಿ ವಸ್ತುಗಳು ಭಾರತದಲ್ಲಿ ಉತ್ಪಾದನೆ ಆಗುವಂಥ ಬಹಳಷ್ಟು ವಸ್ತುಗಳಿಗೆ ಇನ್ನೂ ಬ್ರಿಟನ್ನಿನ ಮಾರುಕಟ್ಟೆ ಲಭ್ಯ ಆಗುತ್ತೆ. ಅಲ್ಲಿಯ ನಾಲ್ಕು ದೇಶಗಳಿಗೆ ಇದನ್ನು ಕಳಿಸುವಂಥ ವ್ಯವಸ್ಥೆ ಆಗುತ್ತೆ. ದರವನ್ನು 4ರಿಂದ 14%ವರೆಗೂ ಬೇರೆ ಬೇರೆ ರೀತಿಯಲ್ಲಿ ಫಿಕ್ಸ್ ಮಾಡಲಾಗಿದೆ. ಎರಡು ವಿಷಯಗಳನ್ನು ಪ್ರಮುಖವಾಗಿ ಇಟ್ಕೊಳ್ಳಲಾಗಿದೆ. ಒಂದು ಗುಣಮಟ್ಟ, ವಸ್ತುವಿನ ಗುಣಮಟ್ಟ ಇರಬೇಕು. ಎರಡನೇದ್ದು ಬೆಲೆ. ಎರಡನ್ನು ನೋಡಿಕೊಂಡು ಇಂಥ ವ್ಯಾಪಾರಗಳು ನಡೀತವೆ. ಹೈಜೀನ್ ಆ್ಯಂಡ್ ಕ್ವಾಲಿಟಿ ಎರಡನ್ನು ಪ್ರಮುಖವಾಗಿ ಇಟ್ಕೊಂಡು, ಬೆಲೆ ಅಂತೂ ಸ್ವಾಭಾವಿಕವಾಗಿ ಇರುತ್ತೆ, ಆ ದೇಶಕ್ಕೆ ಅದು ಒಗ್ಗತ್ತಾ ಅನ್ನೋದ್ರ ಮೇಲೆ ಅವ್ರು ಇಂಪೋರ್ಟ್ ಮಾಡ್ಕೋತಾರೆ. ಭಾರತಕ್ಕೆ ಏನು ಬರ್ತದೆ? ಭಾರತಕ್ಕೆ ಈ ಬ್ರಿಟಿಷ್ ಸ್ಕಾಚ್ಗಳಂತೇನು ಹೇಳ್ತಾರಲ್ಲ, ಅದನ್ನ ಇಂಪೋರ್ಟ್ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಆಗುತ್ತೆ. ಅದರ ಮೇಲೆ ದರಮುಕ್ತಿಯನ್ನು ಮಾಡಲಾಗಿದೆ. ಜೊತೆಗೆ ಯುನೈಟೆಡ್ ಕಿಂಗ್ಡಮ್ನ ಕಾರ್ಗಳೇನಿದಾವಲ್ಲ, ಆ ಕಾರ್ಗಳ ಮೇಲೆ ನಾವು ಇಷ್ಟು ದಿವಸ ಇಂಪೋರ್ಟ್ ಡ್ಯೂಟಿಯನ್ನು 100% ಹಾಕ್ತಾಯಿದ್ವಿ. ಒಂದು ಕಾರ್ ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂತಂದರೆ ಅದ್ರ ಮೇಲೆ 100% ಟ್ಯಾಕ್ಸೇಷನ್ ಇತ್ತು. ಈಗ ಅದನ್ನು 10%ಗೆ ಇಳಿಸಲಾಗಿದೆ. ಅಲ್ಲಿಯ ಸೌಂದರ್ಯವರ್ಧಕ ಅಂದರೆ ಕಾಸ್ಮೆಟಿಕ್ಸ್ ಅಂತ ಏನು ಕೇಳ್ತೀವಿ, ಅದನ್ನು ನಾವು ಇಂಪೋರ್ಟ್ ಮಾಡಲಿದ್ದೇವೆ. ಅಲ್ಲಿಯ ಲೆದರ್ ಗೂಡ್ಸ್ಗಳು ಭಾರತಕ್ಕೆ ಬರ್ತವೆ. ಅವರಿಂದ ಬರೋದು ಕಡಿಮೆ, ನಮ್ಮಿಂದ ಹೋಗೋದು ಜಾಸ್ತಿ. ಸ್ವಾಭಾವಿಕ, ಇದು ನಾವು ನಿರೀಕ್ಷೆ ಮಾಡಿದ್ದೆ. ನರೇಂದ್ರ ಮೋದಿಯವರು ಹೋದ್ಮೇಲೆ he is a hard bargainer ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಳ ದೊಡ್ಡ ಅಭಿದಾನವನ್ನು ಹೊಂದಿರುವಂಥ ವ್ಯಕ್ತಿ. ಅಲ್ಲಿಂದ ನಾವು ತರಿಸ್ಕೊಳ್ಳೋದು ಕಡಿಮೆ, ನಾವು ಅವ್ರು ಕೊಡೋದು ಜಾಸ್ತಿ. ತನ್ಮೂಲಕ ಭಾರತದ ಉತ್ಪಾದನೆ ಜಾಸ್ತಿ ಆಗುತ್ತೆ. ಇಲ್ಲಿ ಎರಡು ಪ್ರಶ್ನೆ ಇದೆ ಹೇಳಲೇಬೇಕಾದಂಥ ವಿಚಾರಗಳನ್ನು. ಏನು? ಒಂದು, ಇನ್ನು ನಮ್ಮ ಮಾರುಕಟ್ಟೆಯಲ್ಲಿ ಅವರ ಕಾರುಗಳಿಗೆ ನಮ್ಮ ಕಾರುಗಳು ಪೈಪೋಟಿ ಒಡ್ಡಬೇಕಾದ ಅನಿವಾರ್ಯತೆ ಇರುತ್ತೆ ಎಲ್ಲ ದೃಷ್ಟಿಯಿಂದಲೂ. ಎರಡನೇದ್ದು, ನಮ್ಮ ಟೆಂಡರ್ಗಳೇನಿದಾವಲ್ಲ, ಸೆಂಟ್ರಲ್ ಗೌರ್ಮೆಂಟಿನ ಟೆಂಡರ್ಗಳಲ್ಲಿ ಬ್ರಿಟಿಷ್ ಕಂಪನಿಗಳು ಬಂದು ಭಾಗವಹಿಸ್ಬೋದು. ಆವಾಗ ಇದು ಸ್ಪರ್ಧೆ ಏರ್ಪಡುತ್ತೆ. ಸ್ಪರ್ಧೆ ಏರ್ಪಡೋದು ಸ್ವಾಭಾವಿಕ, ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾದ ಅಗತ್ಯ ಇಲ್ಲ. ನಮ್ಮ ವಸ್ತುಗಳು ಪೈಪೋಟಿಯಲ್ಲಿ ತಯಾರಾಗಬೇಕಾದ, ಗುಣಮಟ್ಟದಲ್ಲಿ ತಯಾರಾಗಬೇಕಾದ ಅನಿವಾರ್ಯತೆ ಇರುತ್ತೆ. ತೀರಾ ಚೈನಾದ ರೀತಿ ಅತ್ಯಂತ ಕಡಿಮೆ ದರದಲ್ಲಿ ಬ್ರಿಟಿಷರು ಯಾವ ವಸ್ತುವನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿರುವ ಹವಾಮಾನ ವೈಪರೀತ್ಯ, ಅಲ್ಲಿರುವ ಸಂಪನ್ಮೂಲಗಳ ಕೊರತೆ, ಅಲ್ಲಿರುವಂಥ ಲೇಬರು ಇದನ್ನೆಲ್ಲ ನೋಡಿದರೆ ಅವರು ಆ ರೀತಿ ಲಾರ್ಜ್ ಕ್ವಾಂಟಿಟಿನಲ್ಲಿ ತಯಾರು ಮಾಡಿ ಮಾರುಕಟ್ಟೆ ದೊಡ್ಡ ಜಾತ್ರೆ ರೀತಿ ನಮ್ಮ ಮೇಲೆ ಹೇರಲಿಕ್ಕೆ ಸಾಧ್ಯ ಆಗದೇ ಇರುವ ಡೀಲು ಇದು. ಭಾರತಕ್ಕೂ ಕೂಡ ಭಾಳ ಅನಿವಾರ್ಯವಾಗಿ ಬೇಕಾದಂಥ ಡೀಲಾಗಿತ್ತು. ಇದರಿಂದ ಭಾರತಕ್ಕೆ 120, ಭಾರತ ಮತ್ತು ಬ್ರಿಟಿಷ್, ಇದರಿಂದ $120 ಬಿಲಿಯನ್ 2030ಕ್ಕೆ ವ್ಯಾಪಾರ ವಹಿವಾಟು ಆಗುತ್ತೆ. ಅಂದರೆ 5 ಲಕ್ಷ ಕೋಟಿ ರೂಪಾಯಿಗಳ ವಾಣಿಜ್ಯವನ್ನು ನಾವು ಮಾಡಲಿದ್ದೇವೆ ಈ ಡೀಲ್ ಮೂಲಕ. ಯಾವಾಗಲೂ ಭಾರತ ಸಮೃದ್ಧ ಆಗಬೇಕಾಗಿದ್ದು ಹೇಗೆ ಅಂತಂದರೆ, ಈ ನಾರ್ತ್ ಕೊರಿಯಾ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾರ ಜೊತೆ ವ್ಯಾಪಾರ ಮಾಡಲ್ಲ, ನಮ್ಮ ಜೊತೆನೂ ಯಾರು ಮಾಡಬೇಡಿ, ನಾವು ನಿಮ್ಗೆ ವೀಸಾ ಕೊಡಲ್ಲ, ನೀವು ನಮ್ಮಲ್ಲಿ ಬರಬೇಡಿ, ನಾವು ನಿಮ್ಮಲ್ಲಿ ಬರಲ್ಲ, ಆ ರೀತಿ ಆಗೋದಿಲ್ಲ. ಇದು ನೆರೆಹೊರೆಯ ಜೊತೆ ಸಂಬಂಧಗಳನ್ನು, ವಾಣಿಜ್ಯವಾಗಿ ಒಪ್ಪಂದಗಳನ್ನು ಮಾಡಿಕೊಳ್ಳುವ ಮೂಲಕ ದೇಶದ ಅಭಿವೃದ್ಧಿಗೆ ನಾವು ಪೂರಕವಾಗಿ ನಿಲ್ಲಬೇಕಾದ ಅಗತ್ಯತೆ ಇರುತ್ತೆ. ಇದು ಕಮ್ಯುನಿಸ್ಟರಿಗೆ, ಬೇರೆದವ್ರಿಗೆ, ಅಂಥವ್ರಿಗೆ ಅರ್ಥ ಆಗಲ್ಲ. ಇದು ಯಾರು ದೇಶದ ಬಗ್ಗೆ ಕಾಳಜಿ ಇರುತ್ತೋ ಅವ್ರಿಗೆ ಇದ್ರ ಬಗ್ಗೆ ಮಹತ್ವ ಗೊತ್ತಿರುತ್ತೆ. ಈ ಮಧ್ಯೆ DonaldTrump ಒಂದು ಭಾಳ ದೊಡ್ಡ ಹೇಳಿಕೆಯನ್ನು ನಿನ್ನೆ ಕೊಟ್ಟಿದ್ದಾರೆ. ಅವರ ಹೇಳಿಕೆಯನ್ನು ಭಾಳ ಗಂಭೀರವಾಗಿ ಯಾರು ಪರಿಗಣಿಸೋದಿಲ್ಲ, ಆದರೆ ಅವರ ಮನಸ್ಥಿತಿಯನ್ನು ಹೇಳ್ತಾ ಇದ್ದಾನೆ. ಅವರು ಹೇಳ್ತಾರೆ, ಇನ್ಮೇಲೆ ಯಾರು ಭಾರತೀಯರಿಗೆ ನೌಕರಿಗಳನ್ನು ಕೊಡಬಾರ್ದು ಅನ್ನುವ ಮನಸ್ಥಿತಿಯಲ್ಲಿ ಹೇಳ್ತಾ ಇದ್ದಾರೆ ಅವರು. ಇನ್ಮೇಲೆ ಯಾರು ಅಮೇರಿಕನ್ ಕಂಪ್ನಿಗಳು ಹೋಗಿ ಚೈನಾದಲ್ಲಿ ಕಂಪ್ನಿ ಮಾಡೋದು, ಇಂಡಿಯನ್ಸಿಗೆ ಅಲ್ಲಿ ಕೆಲಸ ಕೊಡೋದು, ದುಡ್ಡು ತೊಗೊಂಡೋಗಿ ಐರ್ಲೆಂಡ್ನಲ್ಲಿ ಇಡೋದು, ಈ ರೀತಿ ಮಾಡೋ ಹಾಗಿಲ್ಲ. ಇನ್ಮೇಲೆ ಇದಕ್ಕೆ ನಾನು ಭಾಳ ದೊಡ್ಡದಾದಂಥ ನಿರ್ಬಂಧವನ್ನು ವಿಧಿಸ್ತೇನೆ. ಇನ್ಮೇಲೆ ಯಾವುದೇ ನೀವು ಸಾಫ್ಟ್ವೇರ್ ಕಂಪ್ನಿ ಮಾಡೋದಾದರೆ, ಅವ್ರು ಹೇಳಿದ ಸಾಫ್ಟ್ವೇರ್ ಕಂಪ್ನಿಗಳ ಬಗ್ಗೆ ಅವ್ರಿಗೆ ಅತಿ ದೊಡ್ಡ ಕಣ್ಣಿರೋದೇನೆಂದ್ರೆ ಅಮೇರಿಕಾದವ್ರಿಗೆ ಭಾರತೀಯ ಲಕ್ಷ ಲಕ್ಷ ಟೆಕ್ಕಿಗಳು ಅಮೇರಿಕೆಯನ್ನು ಆಳ್ತಾ ಇದ್ದಾರೆ ಇವತ್ತು. ಯಾವ ಮಟ್ಟಿಗೆ ಅಂತಂದರೆ ಸಮೃದ್ಧಿಯ ಪರಾಕಾಷ್ಠೆ ಹಾಗಿದೆ. ನೀವು ಅಮೇರಿಕೆ ಯಾವ ಬೀದಿಗಳಿಗೆ ಹೋದರೂ ಬರೀ ಭಾರತೀಯರೇ ಕಾಣಿಸ್ತಾರೆ ಅಂತ ಅಲ್ಲಿರೋರು ಹೇಳ್ತಾರೆ ನಮ್ಗೆ, ಹೋಗಿ ಬಂದವರು. ನಾನಿನ್ನೂ ಅಮೇರಿಕೆಗೆ ಹೋಗಿಲ್ಲ, ಇರೋ ವಿಷಯ ಹಾಗಿರುವಾಗ ಈ ರೀತಿ ದೊಡ್ಡ ಮಟ್ಟದಲ್ಲಿ ಇವರು ಇಲ್ಲಿ ಹುಲುಸಾಗಿ ಬೆಳೀತಾ ಇದ್ದಾರೆ ಇವರೆಲ್ಲ. ನಾವು ಇದಕ್ಕೆ ತಡೆಯನ್ನು ಒಡ್ಡಿ ಅಮೇರಿಕದ ಅವಕಾಶ ಮಾಡಿಕೊಡ್ಬೇಕು. ಅಮೇರಿಕದವರು ಅವಕಾಶ ಮಾಡಿಕೊಡ್ಬೇಕು ಅಂದ್ರೆ ಮೊದಲು ಓದಬೇಕು, ಎರಡನೇದ್ದು ಹಾರ್ಡ್ ವರ್ಕ್ ಮಾಡಬೇಕು. ಭಾರತೀಯರು ಹಾರ್ಡ್ ವರ್ಕ್ ಮಾಡುವುದರಲ್ಲಿ, ಶ್ರಮಜೀವ ಅನ್ನೋದರಲ್ಲಿ ಎರಡು ಮಾತೇ ಅಲ್ಲ. ಇದು ಕಣ್ಣು ಕುಕ್ಕುವಂಥ ಕೆಲಸ DonaldTrump ಅವ್ರಿಗೆ. ಅದಕ್ಕೆ ಅವರು ನಿನ್ನೆ ಇದೇ ಮಾತನ್ನು ಒಂದು ಸಭೆಯಲ್ಲಿ ಗಂಭೀರವಾಗಿ ಹೇಳ್ತಾರೆ, ಇನ್ಮೇಲೆ ಯಾವ ಕಂಪನಿಯೂ ಕೂಡ ಈ ರೀತಿ ಚೈನಾದಲ್ಲಿ ಹೋಗಿ ಕಂಪನಿ ಮಾಡೋದು, ಭಾರತೀಯರಿಗೆ ಕೆಲಸ ಕೊಡೋದು, ಐರ್ಲ್ಯಾಂಡ್ ಹೋಗಿ ದುಡ್ಡನ್ನು ಡೆಪಾಸಿಟ್ ಮಾಡೋದು ಮಾಡೋ ಹಾಗಿಲ್ಲ. ಬೇರೆ ವಿದೇಶಿ ಕಂಪನಿಗಳ ಮೇಲೆ ವಿದೇಶದಲ್ಲಿ ಬಂಡವಾಳ ಹೂಡೋದು, FDI ಈ ರೀತಿ ಮಾಡೋ ಹಾಗಿಲ್ಲ, ಅದಕ್ಕೆ ನಾನು ನಿರ್ಬಂಧ ವಿಧಿಸ್ತೀನಿ ಅಂತ ಹೇಳಿದ್ದಾರೆ. ಇದು ಸಾಧ್ಯ ಆಗಲಾರದ ಮಾತು. ಒಂದು ದೇಶ ಆ ರೀತಿ ಬೆಳೀಲಿಕ್ಕಾಗೋದಿಲ್ಲ, ಅದು ಬೇರೆ ವಿಚಾರ. ಈ ಮಧ್ಯೆ ನ್ಯಾಟೋ ಸೆಕ್ರೆಟರಿ ಹೇಳಿದ್ರಲ್ಲ, ಮಾರ್ಕ್ ರೆಟ್ಟೋ ಅಂತ ಆತನ ಹೆಸರು, ಆತ ಹೇಳಿದರು ಏನಂತ, ಭಾರತದ ಉತ್ಪನ್ನಗಳ ಮೇಲೆ ನಾವು ಇನ್ಮೇಲೆ ನಿರ್ಬಂಧವನ್ನು ವಿಧಿಸ್ತೀವಿ ಅಂತ ಹೇಳಿದರು. ಐರೋಪ್ಯ ರಾಷ್ಟ್ರಗಳು ಇನ್ಮೇಲೆ ತೈಲೋತ್ಪನ್ನಗಳನ್ನು ನಿಮ್ಮಿಂದ ಖರೀದಿ ಮಾಡೋದಿಲ್ಲ ಅಂತೇಳಿ. ಭಾರತ ಹೇಳ್ತೀವಿ, ನೀವು ಖರೀದಿ ಮಾಡದಿದ್ರೆ ಏನು ತೊಂದರೆ ಇಲ್ಲ ನಮಗೆ. ನರೇಂದ್ರ ಮೋದಿಯವರು ಗ್ಲೋಬಲ್ ಸೌತ್ಗೆ ಎಷ್ಟು ಭೇಟಿಯನ್ನು ಕೊಟ್ಟಿದ್ದಾರೆ ಅಂತಂದರೆ ಅವರ ಉದ್ದೇಶವೇ ಮುಂಜಾಗರೂಕತೆ. ನಾಳೆ ಈ ರೀತಿಯದಾದ ಸಮಸ್ಯೆ ಆದರೆ ನಾವು ರಷ್ಯಾದಿಂದ ಖರೀದಿ ಮಾಡಿದಂಥ ಕಚ್ಚಾ ತೈಲವನ್ನು ಸಂಸ್ಕರಿಸಿ ಬೇರೆ ಎಲ್ಲಿ ಮಾರಬೇಕು ಅನ್ನುವಂಥ ಮಾರುಕಟ್ಟೆಯನ್ನು ಹುಡುಕಿಕೊಂಡು ಎಲ್ಲ ದೇಶಗಳು ಹೋಗಿದ್ದು, ಅಲ್ಲಿ ವ್ಯಾಪಾರ ಒಪ್ಪಂದ ಸಹಿ ಹಾಕಿ ಬಂದದ್ದು. ಈಗ ನಯಾರಾ ಎನ್ನುವಂಥ ಕಂಪ್ನಿ ಮತ್ತು ಗುಜರಾತ್ ರಿಫೈನರೀಸ್ ಎರಡು ಕಂಪನಿ ಉತ್ಪನ್ನಗಳನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಐರೋಪ್ಯ ರಾಷ್ಟ್ರಗಳು, ನ್ಯಾಟೋ ದೇಶಗಳು ಹೇಳಿದ್ದಾವೆ. ಭಾರತಕ್ಕೆ ಏನೂ ಸಮಸ್ಯೆ ಇಲ್ಲ, ಉಳಿದ ಬೇಕಾದಷ್ಟು ರಾಷ್ಟ್ರಗಳನ್ನು ಖರೀದಿ ಮಾಡಲಿಕ್ಕೆ ಸಿದ್ಧರಿದ್ದಾವೆ. ಕೊನೆಯದಾಗಿ ಈ ಬ್ರಿಟನ್ ಒಪ್ಪಂದ ಭಾರತಕ್ಕೆ ಭಾಳ ಅನುಕೂಲಕರವಾದದ್ದು. ನರೇಂದ್ರ ಮೋದಿ ಶ್ಲಾಘನೀಯ ಕೆಲಸವನ್ನು ಮಾಡಿದ್ದಾರೆ ಅಂತ ಅವ್ರನ್ನ ಅಭಿನಂದಿಸ್ತಾ, ನಿನ್ನೆ ನರೇಂದ್ರ ಮೋದಿ ಅವರು ಹೋದಾಗ ಭಾರತೀಯರು ಅವರನ್ನು ಆದರದಿಂದ ಸ್ವಾಗತಿಸಿದ ಪರಿ ಇದೆಯಲ್ಲ, ಅದು ಭಾಳ ಮನಮೋಹಕವಾಗಿತ್ತು. ಎಲ್ಲಾದರೂ ಆ ವಿಡಿಯೋ ಸಿಕ್ಕರೆ ಖಂಡಿತ ನೋಡಿ. ಒಬ್ಬ ಮಹಿಳೆ ಅಂತೂ ಬಹುಶಃ ಆಕೆ ಗುಜರಾತಿ ಮಹಿಳೆ ಇರಬೇಕು, ಗದ್ಗದಿತಳಾಗ್ತಾಳೆ, ಕಣ್ಣೀರು ಹಾಕ್ತಾಳೆ. ಒಬ್ಬ ಪ್ರೈಮ್ ಮಿನಿಸ್ಟರ್ಗೆ ಆ ಮಟ್ಟಿನ ಪ್ರಭಾವವಂತ ಪ್ರಭಾವವನ್ನು ಬೀರಬಲ್ಲಂಥ ವ್ಯಕ್ತಿತ್ವ ಇದೆಯಲ್ಲ, ಅದು ನಂಗೆ ಭಾಳ ಖುಷಿ ಕೊಟ್ಟದ್ದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.